ನೋಡ್ರಿ, ಕುದಿಯಾಕತೈತ್ರಿ, ಇನ್ನೊಂದು ಸ್ವಲ್ಪ ತುಪ್ಪ ಹಾಕೊಂಡ್ರಿ.
ಪಾಯಸ ರೆಡಿ ಆಗೈತಿ ನೋಡ್ರಿ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಆರಾಮದಿರ ತಿಳ್ಕೊಂಡು ನೋಡ್ರಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತೊಂದು ರೆಸಿಪಿ ಮಾಡೋದೈತ್ರಿ, ಸ್ವೀಟ್ವಾದಂಥ ರೆಸಿಪಿ ರೀ. ಈಗ ಎಲ್ಲರೂ ಏನೈತ್ರಲ್ಲೇ ಏನು
ಪಾಯಸ.
ಪಾಯಸ, ಶಾವ್ಗೆ ಪಾಯಸ ಮಾಡಿರ್ತಾರೆ ಮತ್ತು ಕಸಕಸಿ ಪಾಯಸ ಇವೆಲ್ಲ ಮಾಡಿರ್ತಾರಲ್ರಿ. ಅದನ್ನು ಬಿಟ್ಟು ನಾವು ಬೇರೆ ಥರ ಒಂದು ಪಾಯಸ ಮಾಡಿ ತೋರ್ಸಾರ್ದೀವಿ ರೀ. ಡಿಫ್ರೆಂಟಾಗಿ ಹೊಸ ವಿಧಾನದಾಗ ಹೊಸದತ್ತ ಅಂದ್ಕೊಂಡು ನಾನು ಹೊಸದ ಇರ್ಬೋದು ರೀ. ಯಾಕಂದ್ರೆ ನಮ್ಮ ಮನೆಯೊಳಗೆ ನಾವು ಹೊಸದ ರೀ ಇದು ಮಾಡೋದು. ಅದಕ್ಕಾಗಿ ಹೊಸ ವಿಧಾನದಾಗ ಹೊಸ ರೆಸಿಪಿ ಮಾಡಾಕತ್ತೀವಿ ನಾವು. ಯಾವುದು ಅನ್ನೋದನ್ನು ನಿಮ್ಗೆ ವಿಡಿಯೋದಾಗ ತೋರಿಸ್ತೀವಿ ರೀ, ಅಲ್ಲೇ ನೋಡೋಣ ಬರ್ರಿ. ಮತ್ತು ಅಲ್ಲಕ್ಕಿಂತ ಮುಂಚೆ ರೀ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮಗೆ ಸಪೋರ್ಟ್ ಮಾಡಿರಿ. ಕುಕ್ಕರ್ನಾಗ ಏನಂತಾರೆ ನೀರು ಇಟ್ಟಿನ್ರಿ 1 ಲೀಟ್ರ್ ಆಗಷ್ಟ. ಇನ್ನೇನಂತ್ರಲ್ಲೇ ಒಂದು 200 ಗ್ರಾಮ್ ಏನಂತ್ರಲ್ಲೇ ಕಡ್ಲೆಬೇಳೆ ತೊಗೊಂಡಿನ್ರಿ ನಾವು. 200 ಗ್ರಾಮ್ ಅಂತಾರೆ ಕಡ್ಲೆಬೇಳೆನ ಹಾಕಿ ನೋಡ್ರಿ. ಈಗ ಇನ್ನು ಕುಕ್ಕರ್ ಏನಂತಾರೆ ಚಲೋ ತಂಗಿ ಮುಚ್ಚಬೇಕು ಇದು. ಚಲೋ ತಂಗಿ ಮುಚ್ಚಿ ಏನು ಮಾಡ್ತಾರಲ್ಲ, ಇದು ಒಂದು 10ರಿಂದ 15 ನಿಮಿಷ ಕುದಿಲಾಕ ಬಿಡ್ಬೇಕು ರೀ. ಒಂದು 2ರಿಂದ 3 ಸೀಟಿ ಆಗ್ಬೇಕು ನೋಡ್ರಿ. ಚಲೋ ತಂಗಿ 3 ಸೀಟಿ ಆಗಂಟ್ಲೆ ತೆಗಿಬೇಕು ನೋಡ್ರಿ.
ನೋಡ್ರಿ, ಬ್ಯಾಳಿ ಕುದಿಲಕ್ಕೆ ಹಾಕಿನೆ. ನೋಡೋಣ ಬರ್ರಿ ಬ್ಯಾಳಿ ಹೆಂಗೆ ಕುದ್ದಾವ ಅನ್ನೋದು. ನೋಡ್ರಿ, ಈ ಥರ ಹಿಟ್ಟಿನ ಗತ್ಲೆ ಬ್ಯಾಳಿಯನ್ನ ಕುದಿಸ್ಬೇಕು ನೋಡ್ರಿ. ರೆಡಿ ಆಗೈತಿ. ಇದ್ರಾಗ ನಾವು ಬೆಲ್ಲ ಹಾಕೊಂಡ್ರಿ ಈಗ.
ಬರ್ರಿ ನೋಡಿ ಬರ್ರಿ, ಕಡಲೆ ಬೇಳೆದಿಂದ ಹುಗ್ಗಿ ಮಾಡಿ ನೋಡ್ರಿ. ಕಡಲೆ ಬೇಳೆಲೇ ಹುಗ್ಗಿ ಮಾಡಿ ನೋಡ್ರಿ, ಎಷ್ಟು ಮಸ್ತ್ ಆಗತ್ತೆ. ಇದಕ್ಕೆ ಏನಂತಾರಲ್ಲ ಒಂದು ಸ್ವಲ್ಪ ತುಪ್ಪ ಹಾಕಾಕತ್ತೀವಿ ನೋಡ್ರಿ. ಈಗ ಒಂದು ಸ್ವಲ್ಪ ತುಪ್ಪ ಹಾಕಿವ್ರಿ. ಈಗ ತುಪ್ಪದ ಜೊತೆ ಏನೈತಿರ್ಲಿ ಒಂದು ಸ್ವಲ್ಪ ಏಲಕ್ಕಿ ರೀ, ಒಂದು 2 ಏಲಕ್ಕಿ ಮತ್ತು ಒಂದು ಸ್ವಲ್ಪ ಬಡೆ ಸೋಪ್ ರೀ. ಬಡೆ ಸೊಪ್ಪು ತೊಗೊಂಡಿವು. ಒಂದು ಸ್ವಲ್ಪ ಏನಂತಾರಲ್ಲ ಕಸಕಸಿನ ಹಾಕೋದು ನೋಡ್ರಿ. ಸ್ವಲ್ಪ ಕಸಕಸಿ ಹಾಕಾಕತ್ತೀವಿ ನೋಡ್ರಿ. ಕಸಕಸಿ ಅದು ಹಾಕೋದ್ರಿಂದ ಏನಂತಾರಲ್ಲ ಮಸ್ತ್ ರುಚಿ ಆಕತ್ರಿ ಅದು. ಎಲ್ಲಾನ ಮಿಕ್ಸ್ ಮಾಡ್ಬೇಕ್ರಿ. ಮೊದಲಿಗೆ ಏನಂತಾರೆ ಸಕ್ಕರೆ ಇದನ್ನ ಹಾಕಿದ್ವಲ್ರಿ, ಬೆಲ್ಲ ರೀ. ಸಾರಿ, ಸಕ್ಕರೆ ಅಂದೆ, ಸಕ್ಕರೆ ಇಲ್ಲ, ಬೆಲ್ಲ ಹಾಕಿವ್ರಿ. ಬೆಲ್ಲ ಹಾಕಿ ಚಲೋ ತಂಗೆ ಅಲ್ಲಾಡ್ಸ್ಬೇಕ್ರಿ ಇದು. ಈ ರೀತಿ ಚಲೋ ತಂಗೆ ಅಲ್ಲಾಡ್ಸ್ಬೇಕು ನೋಡ್ರಿ.
ಕಡಲೆಬೇಳೆದು ಏನೈತ್ರಲ್ಲ, ಕಡಲೆಬೇಳೆದು ಹುಗ್ಗಿ ರೀ. ಕಡಲೆಬೇಳೆ ಹುಗ್ಗಿ ಅಂತೂ ಮಸ್ತ್ ಆಕೈತ್ರಿ, ಇದು ಚಲೋ ಭಾಳ ಆಕೈತ್ರಿ. ಗೋಧಿ ಹುಗ್ಗಿಕಿಂತ ಇದು ಚಲೋ ಆಕೈತ್ರಿ. ಇದನ್ನು ನೀವು ಕೂಡ ಮನ್ಯಾಗ ಮಾಡಿ ನೋಡ್ರಿ, ಭಾರಿ ಆಕೈತಿ. ಈ ವಿಡಿಯೋ ನೋಡಿದ ಕೂಡಲೇ ಒಂದು ಲೈಕ್ ಮಾಡಿರಿ. ಇದೊಂದು ಸ್ವಲ್ಪ ಕುದಿಲಾಕ್ ಬಿಡೋಣ್ರಿ, ಒಂದು 2 ನಿಮಿಷ ಕುದಿಲ್ರಿ ಎಲ್ಲ ಕೂಡಿ. ನೋಡ್ರಿ ಕುದಿ ಹಾಕತೈತ್ರಿ, ಇನ್ನೊಂದು ಸ್ವಲ್ಪ ತುಪ್ಪ ಹಾಕೊಂಡ್ರಿ. ಕುದಿ ಹಾಕತೈತಿ ನೋಡ್ರಿ, ಎಷ್ಟು ಚಂದ ಕುದಿ ಆದತ್ ನೋಡ್ರಿ. ಸ್ವಲ್ಪ ಕುದಿಲ್ರಿ, ಚಲೋ ತಂಗಿ ಕುದಿಲಿ. ಈ ಹುಗ್ಗಿ ಏನೈತಿಲ್ಲ ಒಂದು ಸ್ವಲ್ಪ ಮ್ಯಾಲ ಮ್ಯಾಲ ಏನೈತಿ ತಿರುಗಾಡ್ಬೇಕ್ರಿ ಇದು, ಯಾಕಂದ್ರೆ ಕೆಳಗಡೆ ಹೊತ್ತೈತಲ್ರಿ. ನೋಡ್ರಿ ಈಗ ಮಸ್ತ್ ಆಗೈತಿ ನೋಡ್ರಿ, ಕರೆಕ್ಟ್ ಬಂದೈತಿ ಈಗ. ಎಲ್ಲ ಥರ ಮಸಾಲೆ ಹಾಕಿ ಮಾಡೀವಲ್ರಿ, ಮಸ್ತ್ ರುಚಿ ಆತತ್ರಿ ಇದು.
ನೋಡ್ರಿ ಕಡ್ಲಿಬೇಳೆ ಪಾಯಸ ರೆಡಿ ಆಗೈತಿ ನೋಡ್ರಿ. ಇವಾಗ ರೆಡಿ ಆಗೈತಿ. ನಾ ಗ್ಯಾಸ ಬಂದ್ ಮಾಡ್ತೀನಿ ರೀ ಇವಾಗ. ನೋಡಿ ಫ್ರೆಂಡ್ಸ್, ಕಡ್ಲಿಬೇಳೆ ಪಾಯಸ ಅಂತೂ ರೆಡಿ ಆಗೈತ್ರಿ ಈಗ. ನೋಡ್ರಿ ಮಸ್ತ್ ಆಗೈತಿ. ನೀವು ಕೂಡ ಮಾಡ್ರಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿತ್ತು ಅನ್ಕೊಂಡ್ರೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.